ಅಕ್ಕ, ಏನಂತ ಇಡ್ಬೇಕಂತ ಮಾಡಿ ಹೆಸರು? ಹ್ಞೂ, ಇನ್ನೂ ಏನೂ ನಿರ್ಧಾರ ಮಾಡಿಲ್ಲ ನೋಡು. ನಿಮ್ಮ ಮಾವ ಹೆಂಗೆ ಹೇಳ್ತಾರ ಹಂಗೆ ಕೇಳಬೇಕು. ನನಗೆ ಯಾವ ಹೆಸರು ಇಡ್ಬೇಕನ್ನೋದು ಗೊತ್ತಿಲ್ಲವ. ನಿಮ್ಮ ಮಾವ ಹೇಳಕತ್ತಿದ್ರು ಅವ್ರವರ ಹೆಸರೇನೋ ಇಡ್ತಾರಂತ, ಸರೋಜಾ ಅಂತಂದು. ನಾನು ಪಲ್ಲವಿ ಅಂತ ಇಡೋಣ ಅಂತ ಅನ್ಕೊಂಡಿದ್ದೆ. ಆಗಲೇ ನಮ್ಮ ಮನೆಗೆ ಹೋಗ್ಬೇಕು, ಪಲ್ಲವಿ ಅನ್ನಕ್ಕೆ ಪವಿತ್ರ ಅನ್ನಕ್ಕೆ ಹೋಗ್ಬೇಕಿದ್ದಾಳಲ್ಲ, ಅದಕ್ಕೆ ಬೇಡ ಅನ್ಕೊಂಡೆ.
ಏ ಗುಂಡಕ್ಕ, ಏ ಗುಂಡಾಣಿ, ಲೇ ಎದ್ದೇಳ. ಅಲ್ಲ, ಬಂದಾಗಿದ್ದನು ಮಕ್ಕೊಂಡಾಳಲ್ಲ ಈಕಿ, ಒಟ್ಟ ಎದ್ದೇಳವಳ್ಳ.
ಹಗ್ಲತ್ ಮುಕ್ಕೋತಾಳ, ರಾತ್ರಿ ಎದ್ರಿತಾಳ. ನೀ ಮಕ್ಕೊಂಡಿರ್ತೀಯಲ್ಲ, ನಿನ್ನ ನೆಬಿಸಿ ನಿನ್ನ ಕೈಯಾಗ ಕೊಡ್ತೀನಿ, ಅವಾಗ ಗೊತ್ತಾಗತ್ತೆ ನಿನಗೆ.
ಹೌದನ? ನಮ್ಮ ಬಸ್ಸುನು ಅವಾಗ ರಾತ್ರಿ ಜೊಗ್ಗೆದ್ದೇಳ್ತಿದ್ದ. ದೊಡ್ಡವಂತರು ಪಾಪ, ಅವ್ವ ದೊಡ್ಡವ ರಾತ್ರಿ ಎಲ್ಲ ತೊಡಿ ಮೇಲೆ ಹಾಕೊಂಡು ಚವಿ ಚವಿ ಬಡಿಯಾರ ಬಡಿಯಾರ ಅಳ್ತಿದ್ನಲ್ಲ, ನಂಗಂತೂ ಸುಟ್ಟ ಬರ್ತಿತ್ತು.
ಅವತ್ತಂತರೂ ಅವನೂ ಇಲ್ಲ, ದೊಡವ ನಾನು ಇಬ್ರು ಅದೀವಿ, ಒಳಕತ್ಬಿಟ್ಟನ ಕೆಟ್ಟ. ಯಪ್ಪ, ನಾನಂತರೂ ರಾತ್ರಿ ಎಲ್ಲ ಅವಂಗ ಇತ್ತಾಗಿಂದ ಅತ್ತಾಗ, ಅತ್ತಾಗಿಂದ ಇತ್ತಾಗ ಅಡ್ಡಾಡಿ ನೋಡವ್ನ ಎತ್ಕೊಂಡು. ಅಯ್ಯಯ್ಯ, ಅಲ್ಲ ಸುನೀತಾ, ನೀ ಯಾಕೆ ಕೂಸಿದ್ಕೊಂಡ್ ಕೂತಿದಿ? ಅದು ಮೊದ್ಲ ನಿನಗ ಆಪರೇಷನ್ ಆಗೈತಿ, ಇಷ್ಟೊತ್ತು ಕುಂದಿರಬಾರ್ದು. ಹೋಗು ಹೋಗು, ಅಲ್ಲೆಲ್ಲ ಕ್ವಾಣಿ ತಯಾರು ಮಾಡ್ಯಾರ ನಿಂದ ಬಾಂತಿ ಕೋಣೆಗಿರೋದ್ ಬಿಟ್ಟು ಹಿಂಗತ್ತ ಬಂದು ಕುಂದಿರ್ತಾರನು. ಅದು ನೋಡು, ಇಷ್ಟಕ್ಕೊಂದು ಬಿಸಿಲು ಒಳಗೆ ಬರಕತ್ತೈತಿ. ಕೂಸ್ ಏನ್ರ ಆತಂದ್ರ ಹೋಗಿ ನೀನ್ ಕೋಣೆ ಮಕ್ಕೋ. ಅಲ್ಲಿ ಚಂದಾಗ ಹೊರಸ್ಮೆ ಮಕ್ಕೋತ ಅಂತಂದು ನಿಮ್ಮ ಅವ್ವಾರು ನಿಮ್ಮ ದೊಡ್ಡವ ಅಷ್ಟು ಕಷ್ಟ ಪಡಕತ್ತಾರ, ನೀ ನೋಡಿದ್ರ ಹಿಂಗೆ ಮಾಡಕತ್ತಿಯಲ್ಲ ಹುಡುಗಿ. ನಾನು ಅಲ್ಲೇ ಮಕ್ಕೊಂಡಿದ್ದೇನೆ ರೀ. ಅವ್ವ ಒಂದಿಟ್ಟು ಏನಾರ ತಿಂದು ಹೋಗ್ಬಾ ಅಂತಂದ್ರು, ಅದಕ್ಕೆ ಹೊರಗೆ ಬಂದೆ ಕೂಸು ಕರ್ಕೊಂಡು. ಅಲ್ಲಿ ಹೊರಸ್ ಮ್ಯಾಗ ಜಮ್ಖಾನ ಹಾಸ್ಕೊಂಡು ನಿಮ್ಮ ಅತ್ತೆಯರು ಮಕ್ಕೊಂಡಾರ. ಏನ, ನಮ್ಮ ಅತ್ತೆ ಮಕ್ಕೊಂಡಾಳ ಬಾಂತಿ ಕೋಣೆಗ? ಅಯ್ಯೋ, ಇದ್ರ ತಡಿ ಮಾಡ್ತೀನಿ. ನಿಮ್ಮ ಕಾಕ ನೋಡ್ದೇನ? ಇಲ್ರಿ ಜಿಗವರ, ನಾನು ಕಾಕಾರ ನೋಡಿಲ್ರಿ. ಕಾಕಾರು ಮತ್ತು ಇವರು ಮಾತಾಡ್ಕೋತ ಕಟ್ಟಿ ಮ್ಯಾಗ ಕೂತಿದ್ರು, ಹಂಗೆ ಅಡ್ಡಾಡ್ಕೊಂಬರಕ್ಕೆ ಹೋಗೋಣ ಅನ್ನಕತ್ತಿದ್ರು. ನಾನು ನೋಡಲಿಲ್ಲ, ನಾ ಒಳಗ ಇದ್ದೆ. ಅವು ಅಲ್ಲೇ ತಂದು ಕೊಡ್ತಿದ್ಲು ತಿನ್ನಕ, ಮತ್ತು ಇವನು ಎದ್ದಿದ್ನಲ್ಲ, ಅದಕ್ಕೆ ಒಂದಿಟ್ಟು ಬಾರವ, ಭಾಳ ಚಳಿ ಒಂದೈತಿ, ಒಲಿ ಹಚ್ಚಿನಿ, ಒಲಿ ಮುಂದೆ ಕುಂದ್ರಿ ಆಡವ ನಿಮಿಷ ಅಂತಂದ್ರಂತ ಬಂದು ನೋಡ್ರಿ. ಅವಾಗನ ಅವರು ಎದ್ದು ಒಳಗೆ ಹೋಗ್ಯಾರ. ತಡಿ ಬರ್ತೀನಿ ಒಂದು ನಿಮಿಷ.
ಅದು ಜರ್ಸಿ ಆಕಳ ನೋಡು, ಎಷ್ಟು ಮಸ್ತ್ ಇತ್ತಲ್ಲ, ಅಂಥದ್ದೊಂದು ತಗೋಬೇಕು. ಅಯ್ಯಯ್ಯ, ಅಲ್ಲವಾ ತಂಗಿ?
ಹಾಂ, ಬಂದ್ರಿನ? ಬರ್ರಿ ನೋಡಿ ಬರ್ರಿ. ನಿಮ್ಮವ್ವ ಮಾಡಕತ್ತಿರೋ ರಗಳಿ ರಾಮಾಯಣನ ಹೋದಲ್ಲಿ ಬಂದಲ್ಲಿ ಎಂಥ ರಗಳಿ ಮಾಡ್ತಾಳೆ ನಿಮ್ಮವ್ವನ ತೋರಿಸ್ತೀನಿ, ಬರ್ರಿ ನೋಡಿ ಬರ್ರಿ ಒಂದಿಟ್ಟು.
ಏನಾತು, ಎದಕ್ಕೆ ಹಂಗೆ ಮಾಡಕತ್ತಿ ಸರಿತಾ?
ನೀ ಸುಮ್ಮನಿರೋಣ ಒಂದು ನಿಮಿಷ, ನಿಂಗೆ ಗೊತ್ತಾಗೋದಿಲ್ಲ.
ಏನಾತ್ ಸರಿತಾ, ಯಾಕೆ ಹಂಗೆ ಮಾಡಕತ್ತಿದಿ? ಏನ್ ಮಾಡಿದ್ಲಮ್ಮವ್ವ? ಏನೋ ವಯಸ್ಸಿನಾಗ ಒಂದಿಟ್ಟು ದೊಡ್ಡರು ಹಂಗೆ ಮಾಡ್ತಾರ. ಅದಕ್ಕೆ ನೀನು ಇಷ್ಟಕ್ಕೊಂದು ಸಿಟ್ಟು ಮಾಡ್ಕೊಂಡು ನೀನು ಹೋದಲ್ಲಿ ಬಂದಲ್ಲಿ ಬೈಯೋದು ಬೈಯೋದು ಮಾಡ್ಬೇಡ. ನಿನ್ನೆ ನೀ ಹಂಗೆ ಮಾಡಿದ್ದಕ್ಕನ ಅವ್ರು ಇವತ್ತು ಎಷ್ಟು ಬೇಜಾರು ಮಾಡ್ಕೊಂಡ್ರ ಗೊತ್ತನ? ನಿಂದ್ರಕ್ಕಿಲ್ದ ಊರಿಗೆ ಹೋಗೋಣ ಅಂತ ನಿಂತಿದ್ರು. ನಾನಾ ಬೇಡವ, ಇವತ್ತೊಂದಿನ ಪಾಡ್ಯ ಐತಿ, ನಾಳೆ ಒಂದಿನ ಇದ್ದು ಹೋಗೋಣಂತ ಅಂತ ಹೇಳಿ ನಾನಾ ಏನೇನ ಹೇಳಿ ರಮ್ಸಿನಿ ಗೊತ್ತನ?
ಹಾ, ರಮೇಶ್ಕೊಂತ ಕೂತ್ಬಿಡ್ರಿ ಮೂರು ಹೊತ್ತು ಉದ್ಯೋಗ ಬಕ್ಷಿ ಏನಿಲ್ಲ ನೋಡು.
ಈಗ ಏನಾತಂತ ಹಿಂಗ್ ಮಾತಾಡಕತ್ತಿ? ಏನಾತವ ಸುನೀತ ಒಮ್ಮೆ ಇದ್ದ ಮಕ್ಳಿಗೆ ಆ?
ಅಲ್ರಿ, ಆಕಿನ್ ಏನ್ ಕೇಳ್ತೀರಿ ನೀವು? ಆ ನನ್ನ ಕೇಳ್ರಿ ಇಲ್ಲಿ, ನಾ ಹೇಳ್ತೀನಿ. ಆ ಹುಡುಗಿ ಹಡ್ದು ಇನ್ನ 15-20 ದಿನ ಆಗಿಲ್ಲ ಚಂದಾಗ. ಆ ಅಂಥದ್ರಾಗ ಆ ಹುಡುಗಿ ಮಕ್ಕೊಂಡು ಒಂದಿಟ್ಟು ವಿಶ್ರಾಂತಿ ತಗೊಳ್ಳಿ ಅಂತ ನಾವು ಅದಕ್ಕೆ ಕ್ವಾಣ್ ಇಲ್ಲದೆ ಇದ್ರು ಕ್ವಾಣಿಗಿನ್ ಏನೇನ ಮಾಡ ಅವ್ರವ್ವ ಅವರಪ್ಪ ಅಲ್ಲ ಪೇಚಾಡಕ್ ಹತ್ತಾರ. ಎಲ್ಲಾನು ಮುಂಜಾಲಿದ್ದ ತಯಾರು ಮಾಡಿ ಬಾಣ್ತಿ ಕ್ವಾಣಿ ಅಂತಂದು ಎಲ್ಲ ಸ್ವಚ್ಛ ಮಾಡಿ ಒಪ್ಪ ಮಾಡಿ ಬಂದ್ರ ನಿಮ್ಮವ್ ಹೋಗಿ ಅದ್ರ ಮ್ಯಾಗ ಜಮ್ಕಾನ ಹಚ್ಕೊಂಡ್ ಮಕ್ಕೊಂಡ ಅಂತ ಹೊರಸ್ಮ್ಯಾಗ. ನೋಡುವರಿ ನೀವ ನೋಡಿ ಬರ್ರಿ. ನಾ ಅದನ್ನ ನೋಡಕ ಹೊಂಟಿದ್ದೆ, ನೀವು ಬಂದ್ರಿ, ಚಲೋ ಆತು. ಬರ್ರಿ ನೋಡಿ ಬರೋಣ ಹೋಗಿ. ನೋಡ್ರಿ ನಿಮ್ಮವ್ ಮಾಡಾಕತ್ತೀರ ನೋಡ್ರಿ ಒಂದಿಟ್ಟ.
ಮಾವರ ಒಂದಿಷ್ಟು ಕನಿಕರ ಇಲ್ಲಲ್ರಿ. ಮೊದ್ಲ ಸತ್ತು ಸತ್ತು ಬದುಕ್ಯಾಳ ನನ್ನ ಹೆಂಡತಿ, ಅಂತಾದ್ರಾಗನ ಅವ್ರಿಗೆ ಹೆಂಗ್ ಮನಸ್ ಬರ್ತ್ರಿ ಹಿಂಗೆಲ್ಲ ಮಾಡಾಕ? ಆ ನಾವ ಎಂತ ಕಷ್ಟಪಟ್ಟು ಏನೇನ ಮಾಡಕತ್ತೀವಿ, ಅದ್ರಾಗನು ಹಿಂಗ್ ಮಾಡೋದು ಕರೇನ? ನನಗೆ ಯಾಕ ಸರಿ ಅನ್ಸಲ್ಲ ನೋಡ್ರಿ. ಅದೇನ್ ಹೇಳ್ತೀರಿ ನೀವ ಹೇಳ್ರಿ. ಕರೇನ ನನಗಂಕ್ರ ಭಾಳ ಬ್ಯಾಸರ ಆತ.
ನೋಡ್ರಿ, ಕಣ್ ತುಂಬ ನೋಡ್ರಿ, ಯಾರು ಮಕ್ಕೋಬೇಕಿಲ್ಲಿ, ಏನ್ ಮಾಡಕತ್ತಾಳ ನಿಮ್ಮವ್ವ, ಎಲ್ಲಿ ಬಂದಾಳ, ಅದರ ಏಟ್ರ ಖಬರ್ ಐತನ? ಆ ಮತ್ತ ವಯಸ್ಸಾಗಿತ್ತು ವಯಸ್ಸಾಗಿತ್ತು ನನಗ, ನನ್ನ ಏನು ಕೇಳೋದಿಲ್ಲ ಏನು ಮಾಡೋದಿಲ್ಲ ಅಂತ ಹೇಳ್ತಾಳ ನಿಮ್ಮವ್ವ. ಎಷ್ಟು ಚಂದ ಇಂಥವು ಮಾಡಕ್ಕದಾವಡು. ಅದೇನು ಏನ್ ಮಾಡ್ತೀರ ಏನು ಬಿಡ್ತೀರ ನನಗೆ ಗೊತ್ತಿಲ್ಲ. ಅಲ್ಲಿ ಬಂದು ಎಲ್ಲಾರು ಎಲ್ಲಿರ್ತಾರ ಅಲ್ಲಿ ಇರಕ್ ಕೇಳ್ರಿ. ಏನು ಏನು ಹರ್ಕತೈತ್ರಿ? ಈಗಿನ 11 ಗಂಟೆ ಆಗೈತಿ, ಈಗಿನ ಎದಿಗಡ್ರಾಗ ತಿಂದಾಳ ನಾಷ್ಟ ನಿಮ್ಮವ್ವ. ಈಗ ಹೋಗಿ ಹಿಂಗೆ ಮಕ್ಕೊಂಡ್ರ ಹೌದಂತಾರನ? ಅದಕ್ಕೆ ವಯಸ್ಸಾಗೈತಿ, ಏನು ತಿಂದಿದ್ದನ್ನ ಅರಿಗಿಸ್ಕೊಳೋದು ಹೆಂಗ ಅನ್ನೋದು ನೋಡ್ರಿ. ಏನಿಲ್ಲ, ಬರ್ತಾರ ಗಬ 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 ತಮಗೆ ಏಟ್ ಬೇಕಾಟ್ ತಿಂತಾರ. ಹಿಂದೆ ಬ್ಯಾರೆದ್ರಾಗ ಐತಂತಿಲ್ಲ ಇಲ್ಲ ಅಂತಿಲ್ಲ, ಎಲ್ಲದೀನಿ ಯಾವ ಊರಾಗದೀನಿ ಏನು ನೋಡಲ್ಲ. ಅಲ್ಲಿ ಅಂತ ಬಿಡು, ನಾನಂತ್ರ ಅಲ್ಲಿ ಇದೇನು ಹೇಳೋದಿಲ್ಲ. ಏನು ತಿನ್ನ ತಿನ್ನ ಬದುಕಿಗೆ ಹಂಗೆ ಮಾಡಬಾರ್ದಂತ ಸುಮ್ಮನೆ ಇರ್ತೀನಿ. ಇಲ್ಲಿ ಬಂದಲ್ಲಿ ಹೋದಲ್ಲಿ ಹಿಂಗೆ ಅಸೈತನ ಮಾಡೋದು, ಹಿಂಗೆ ಮರ್ಕೊಳೋದು, ಹಾಂ ಅದು ಮುಂಜಾನೆ ಎದ್ದು ಈಗ ತಿಂದಾಳ, ಒಂದು ಅರ್ಧ ತಾಸಾಗಿಲ್ಲ ತಿಂದು.
ಸ್ವಲ್ಪ ಸುಮ್ಮನಿರು ಮಾರಾಯ, ಬಂದಲ್ಲಿ ಹೋದಲ್ಲಿ ನೀನು ಮರಿ ತೆಗಿಬಿಡ. ಏನು ಅವ್ರಿಗೆಲ್ಲ ಗೊತ್ತಾಗ್ಬೇಕನ ನಮ್ಮವ್ ಮಾಡಕತ್ತಿರೋದು? ನೀ ಹೋಗು, ನೀ ಹೋಗಿ ಅಲ್ಲಿ ಹಾಲ್ನ ಇದ್ರಾಗ ಪಡ್ಸಾಲ್ಯಾಗನ ಒಂದು ಪಡ್ಸಾಲ್ಯಾಗ ಅಲ್ಲಿ ಇದನ್ನ ಹಾಸಿರಲ್ಲ ನೀವು, ಅದೇನ ತಂದು ಹಾಸಿರಲ್ಲ ಆತು, ನಾ ಹೇಳ್ತೀನಿ ಅಲ್ಲೇ ಅಡ್ಡಾಗಂತಂದು ಅದು ಇನ್ನೊಂದು ಹೊರಸೈತಲ್ಲ ಅದನ್ನ ತಂದು ಹಾಕ್ಬಿಡು ಒಳಗೆ.
ಹೊರಸ ಯಾಕ ನಿಮ್ಮವ್ ಹಡ್ದಾಳನ? ಆ ಬಾಣತಿ ಏನು ಮಾತಾಡ್ತೀರಿ? ಅವ್ರ ಮನೆಗೆ ಹೊರಸಿರೋದ ಅಲ್ಲಿ ಹೊರಗ ಅವ್ರ ಮಾವರ್ ಮಕ್ಕೋತಾರ ಅದ್ರ ಮ್ಯಾಗ, ಅದನ್ ತಂದು ಒಳಗೆ ಹಾಕ ನಾನು. ಅವ್ರಿಗೂ ಪಾಪ ಒಂದು ಕೈ ಇಲ್ಲ, ಪಟಕ್ಕನ ಎದ್ದೇಳಕ್ ಬರಲ್ಲ ಅಂತಾನ ಅವರು ಅಲ್ಲಿ ಹೋಗಿ ಯಾರಿಗೂ ಕಾಟ ಕೊಡಬಾರ್ದು ಅಂತಂದು ಅಲ್ಲಿ ಮಕ್ಕೋತಾರ ಅವ್ರು.
ಅಲ್ಲೇ ಮಕ್ಕೋಬೋದಿತ್ತ. ಅವ್ರೇನು ಹಗ್ಲತ್ತಲ್ಲ ಯಾರು ಇರ್ತಾರ? ಎದ್ದು ಎಬಿಸಿ ಅಲ್ಲಿ ಕಳ್ಸ್ರಿ, ಅಲ್ಲಿ ಹೋಗಿ ಮಕ್ಕಳು ಹೊರಗೆ. ಇಲ್ಲಿನೂ ಪಡ್ಸಾಲಾಗನು ಮಕ್ಕೋಬೇಡ ಅಂತ ಹೇಳ್ರಿ. ಅಡ್ಡಾಡಾರು ಹಬ್ಬ ಹರಿದಿನ ಏನಿಲ್ಲ, ಕಾಲ್ ಚಚ್ಕೊಂಡು ಬಿದ್ಲಂದ್ರ ಮುದಿಕೆಗಿ ಏನಾರ ಮಾಡ್ರಿ. ಅದೇನು ಹೇಳಿ ಕರ್ಕೊಂಬರ್ತೀರ, ಹೊರಗೆ ಕರ್ಕೊಂಬರ್ರಿ. ನನಗೆ ಸಾಕಾಗಿ ಹೋಗೈತಿ. ಅದನ್ನ ಅಲ್ಲಿ ಗಿಡದ ನೆಲ್ಲಿಗೆ ಹಾಕಿಸ್ತೀನಿ ಇನ್ನೊಂದು ಮಂಚಾನ, ಅಲ್ಲಿ ಹೋಗಿ ಮಕ್ಕಳಕ್ಕೆ ಹೇಳಿ ಮೌಗ ಅತಿ ಮಾಡ್ಬಿಡಣ.
ನಮ್ಮವ್ವ ರಾತ್ರಿ ಎಲ್ಲ ಏನ್ ಮಾಡ್ತಿದ್ದಾಳ? ಹಾ, ಇಂಥ ಪರಿ ಗುರಿಕೆ ಹೊಡಿತಾಳ ಹಗ್ಲತ್ನ್ಯಾಗ. ಯವ್ವ, ಬೇಯವ್ವ, ಯವ್ವ, ಬೇಯ್, ಬೇಯವ್ವ.
ಏನ್ಲ?
ಬೇಯ್, ಇಲ್ಲೇನ್ ಮಾಡಕತ್ತಿ ಬೇ? ಆ?
ನೇವಣಕ್ಕಿ ಕುಟ್ಟಕತ್ತೀನಿ, ಬರ್ತೀನಿ ನೀನು? ಲವ್, ನಿನ್ನ ಕಣ್ಣು ಕಾಣಲ್ಲ, ಚಸ್ಮಾ ಹಾಕೊಂಡಿಲ್ಲೋ ಭಾಡ್ಯ, ಊರು ಭಾಡ್ಯ. ನೀನ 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 ಮಕ್ಕಂಡಕ್ಕಿನ್ನ ಎಬ್ಬಿಸಿ ಏನ್ ಮಾಡಕತ್ತಿ ಅಂತ ಕೇಳ್ತಿ ಅಲ್ಲಿ. ಇಲ್ಲಿ ಏನ್ ಮಾಡಕತ್ತೀನಿ? ಕಾಲ್ ಚಚ್ಕೊಂಡು ಮಕ್ಕಂಡ್ರೆ ಕಾಣೋಲ್ಲ ನಿನಗ? ಭಾಡೆ ಊರು ಬದ್ಮಾಸ.
ಮೊದ್ಲು ಎದ್ದು ಕುಂದ್ರು, ನಡಿ ಹೊರಗ. ಅಲ್ಲಿ ಹೊರಗ ಹಾಕ್ಯಾರ ಮಂಚನ, ಅದ್ರ ಮ್ಯಾಗ ಮಕ್ಕ. ಇದು ಬಾಣತಿ ಕೋಣಿ ಆ ಹುಡುಗಿದಿದು ಸುನಿತಾ ಒಂದು. ನೀ ಬಂದಿಲ್ಲಿ ಮಕ್ಕೊಂಡಿ ಬೇ, ನಾಚಿಕಿಲ್ಲಾರ್ದ ನಿನ್ಗೆ ಏನ್ ಅನ್ಸದಲ್ಲ? ನಮ್ಮ ಮನುಷ್ಯಲಾರ ಹೌದಲ್ಲ ನೀನು? ಆ ಹೋದಲ್ಲಿ ಬಂದಲ್ಲಿ ನನ್ನ ಮರ್ಯಾದೆ ತೆಗಿಬೇಕಂತ ಮಾಡಕತ್ತಿ ನೀನು.
ಅಯ್ಯ, ಆಗ್ಲೇ ನಿನಗೆ ಹೇಳಿ ಕಳಿಸ್ಬಿಟ್ರನ? ಅಲ್ಲ, ಆ ಹುಡುಗಿ ಜಳಕಕ್ಕೆ ಹೋಗಿತ್ತ, ಅದಕ್ಕ ಬರೋವರೆಗೂ ಒಂದಿಟ್ಟು ಅಡ್ಡಾಗಣ ಅಂತ ಅಡ್ಡಾಡಿ ಅಡ್ಡಾದ್ನಪ್ಪ. ಕಣ್ಣು ಒಂದಿಟ್ಟು ಹತ್ತಿದ್ದು ನೋಡು, ಅದಕ್ಕೆ ಈಟ ಕುಂತ್ರಗಡೆ ಮಾಡಕತ್ತಿ ನೀನು. ಅಯ್ಯ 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 ಅಯ್ಯ.
ಯವ್ವ, ಮಕ್ಕಣಕ ಬ್ಯಾರೆ ಜಾಗ ಜಗ್ಗದವು. ಏನ ಈಗ ಬಾಣ್ತಿ ಕೋಣೆ ಅಲ್ಲ, ಅರ್ಥ ನೀನು ಮಾಡ್ಕ್ಯ. ಎದಕ್ಕ ಈ ಬಾಣ್ತಿ ಕೋಣಿನ ಹೊರಗೆ ಚಂದಗ ಮಾಡಿ ಎಲ್ಲ ಸ್ವಚ್ಛತೆ ಮಾಡಿ ಇಟ್ಕೊಂಡಿರ್ತಾರೆ ಹೇಳು? ಸಣ್ಣ ಕೂಸಿರುತ್ತ, ಕಳಲಿರುತ್ತ, ಅದಕ್ಕೆ ಏನು ಆಗಬಾರ್ದನ್ನ ಕಾರಣಕ್ಕಲ್ಲ. ಅಷ್ಟು ನಿನಗೆ ಗೊತ್ತಾಗಲ್ಲ ಅಂಬೆ. ಅದ್ರಾಗ ಆ ಹುಡುಗಿಗೆ ಆಪರೇಷನ್ ಆಗಿರೋ ಹುಡುಗಿ ಅದು. ಅವ್ರ ಮನೆನಾರು ನೋಡಿದ್ರೆ ಹಂಗಾಗಿ ಇಟ್ಕೊಂಡು ಜೋಪಾನ ಮಾಡಕತ್ತಾರ. ನೀ ನೋಡಿದ್ರೆ ಏನ್ ಅಸೈತನ ಮಾಡ್ತೀವಿ? ಬಾ, ಅವರು ದೊಡ್ಡವ್ವ ಅವರೆಲ್ಲರೂ ಅಡ್ಗಿ ಮನ್ಯಾಗ ಅಡ್ಗಿ ಮಾಡಕತ್ತಾರ. ಅವ್ರು ದೊಡ್ಡವ್ರು ಬಂದು ನೋಡಕಿನ ಮುಂಚೆ ನಡಿ, ರಗಳಿ ಮಾಡ್ಬೇಡ, ಎದ್ ನಡಿ. ಆ ಹುಡುಗಿ ಬಂದಿಲ್ಲ ಒಂದಿಟ್ಟು ಅಡ್ಡಾಗತ್ತ.
ಏನಾತ್ಲ? ಆ ಆಗ್ಲೇ ನಿನ್ ಕಿವಿ ಊದಿ ಕಳ್ಸ್ಬಿಟ್ಟ ನಿನ್ ಹೆಂಡ್ತಿ? ಆ?
ಯವ್ವ, ಹೊರಸ್ ಮ್ಯಾಗ ಜಮ್ಕನ ತಂದ್ ಮಕ್ಕಂಡಿ ಅಲ್ಲಿ ಹೊರಗಲ್ದು ಈಟತ್ತ ಅವ್ರು ಅದು ಪೂರಾ ಸ್ವಚ್ಛ ಮಾಡ್ಯಾರ ಕ್ವಾಣಿ. ಏನ್ ಬಿ ನೀನು, ನೀನ ಮಾಡೋದ ಎಲ್ಲ ಸರಿ ಅಂತ ವಾದಿಸ್ತೀಯಲ್ಲ. ನಡಿ ಹೊರಗೆ ಮೊದ್ಲು, ನಡಿ ಹೊರಗ, ತಗಂದ್ ಜಮ್ಕ ನಾನು.
ಅಯ್ಯಯ್ಯಯ್ಯ, ಹೆಚ್ಚಿನರದಿರಪ್ಪ ನೀವನು. ಆ ಒಂದಿಟ್ಟು ಅಡ್ಡ ಆದ್ರೆ ಏನಾಗಿದ್ದಿತ್ತು? ಹೌದು ಬಿಡು, ಅಲ್ಲಿ ಹೊರಗ ಬರ್ರ ಬರ್ರ ಬಸ್ ಬಸ್ ಅಂತ ಗಾಳಿ ಹಗ ಬರ್ತ. ಆ ಮೊದ್ಲ ಮಳೆ ಹತ್ತಿ ಬಿಟ್ಟೈತಿ ಇಲ್ಲಿ. ಏನ್ ನನಗರ ಸಮಾಧಾನ ಆಗೋಲ್ದು ತಂಡಿ. ನಾನು ವಯಸ್ಸಾಗಿರಕನ್ನೋದು ಏಟ್ರ ನಿನಗೈತನ ಕಾಜಿ? ಕರ್ಕೊಂಬಂಡು ಹೋಗ್ದಿಯಲ್ಲ ಅಲ್ಲಿ ಬೆಚ್ಚಗ ಒಂದು ಕ್ವಾಣಿ ಕೊಡಂದ್ರೆ ಅಲ್ಲೂ ಕ್ವಾಣಿ ಕೊಡಲ್ಲ, ಹಂಗೆ ಹಿಂಗೆ ಅಂತಂದು ಅಲ್ಲೂ ರಗಳಿ ಮಾಡಿ ಕೊನೆಗೆ ಕ್ವಾಣಿ ಕೊಟ್ರಿ ನನಗೆ. ಆ ಇಲ್ಲಿನೂ ಅದನ್ನ ಮಾಡ್ತೀಯಲ್ಲ.
ಇಲ್ಲೇನ್ ನೀನು ಜೀವಂತ ಪರ್ಯಂತ ಇರಕ್ ಬಂದೇನ? ಆ ಜೀವಂತ ಪರ್ಯಂತ ಇರಕ್ ಬಂದಿ?
ಜೀವನ ಪರ್ಯಂತ ಇರಕ್ ಬಂದಿಲ್ಲ ಅಂದ್ರೂ ವಯಸ್ಸಾಗಿರೋ ಮುದುಕಿಯಪ್ಪ, ನನಗನು ಜೀವ ನಂದು ಐತಿ. ಏನು ಹಡ್ದಿರಕ್ಕಿದ ಅಷ್ಟ ಅಲ್ಲ, ಆತ್ ಬಿಡು, ಹೊಕ್ಕೀನಿ. ಅದು ಯಾಕೆ ಆ ಲೆವೆಲ್ಲಿಗೆ ಉರ್ಕೊಂಡು ಉರ್ಕೊಂಡು ಸಾಯ್ತಿದೆ ಅಂತ ಪರಿ. ಮಕ ನೋಡೋದು ಮಕ ಸಗಣಿ ಹೊತ್ತಲಾಗೈತಿ. ಬೇಕಂತ ಮಾಡ್ತೀಯೋ ಬ್ಯಾಡಂತ ಮಾಡ್ತೀಯೋ, ನಿನ್ನ ತಾಯಿನ ನಿನಗರ ಏಟ್ರ ಕಾಜಿ ಐತ ಇಲ್ಲ ನನಗ ಗೊತ್ತಾಗೋಲ್ದಾಗೈತಿ. ನೋಡಪ್ಪ, ನನಗಂಕರು ಇಲ್ಲಿ ಇರಕ್ಕೆ ಆಗಂಗಿಲ್ಲ. ನಾಳೆ ಒಂದಿನ ನನಗೆ ಇರೋದಾಗೋದಿಲ್ಲ. ಬಾ, ನಾ ಹೋಗುನು. ನೀನು ಹೇಂತಿ ಬೇಕಾದ್ರೆ ಇದ್ದವ್ರ ಒಳಕ ಅದು ಯಾ ಹಬ್ಬ ಮಾಡ್ತಾಳೆ ಮಾಡ್ವಳಕ.
ಯವ್ವ, ಇಲ್ಲಿ ಎಲ್ಲಾರು ಹೆಂಗದಾರ ಹಂಗ ಬಾಯಿ ಮುಚ್ಕೊಂಡು ಇದ್ದಿ ಬಗೆಹರಿತೈತಿ. ಇಲ್ಲ ಅಂದ್ರ ಊರಾಗ ತೊಗೊಂಡೋಗ್ಬಿಡ್ತೀನಿ. ಅಲ್ಲಿ ಮನಿನೂ ಇಲ್ಲ ಏನೂ ಇಲ್ಲ, ಎಲ್ಲ ನಾವು ಹೆಸರು ಒಗೆದು ಬಂದಿದ್ದಿ. ಹೋಗಿ ಅವ್ರ ಜೊತೆಗೆ ಇರು, ಗೊತ್ತಾಗತ್ತೆ ನಿನಗ. ಅಲ್ಲಿನೂ ಆಕಿ ಆರಾಮು ಖುಷಿ ಖುಷಿಯಿಂದ ಸಂಸಾರ ಮಾಡಕತ್ತಾಳಲ್ಲಿ. ಯಾರ ಹತ್ರಕ್ಕಿ ನೀನು? ಯಾರ ಹತ್ರಕ್ಕಿ ನೀನು? ನಿನ್ ಸೊಸಿನೂ ಇಲ್ಲ ಅಲ್ಲಿ. ಇಷ್ಟ ದಿನ ಆಕಿನ ತಲೆ ಮೇಲೆ ಕುಂದ್ರಿಸ್ಕೊಂಡು ನನ್ ಸೊಸಿ ನನ್ ಸೊಸಿ ಅಂತ ಓಡಾಡಿದೆ ಅಲ್ಲ.
ಹ್ಞೂನ್ಲಾ, ಹ್ಞೂ, ನಿನಗೂ ಅದ ಸದ್ರಾಗಿರೋದು ನಿನಗದ. ಇನ್ನೇನು ನಿನಗೆ ಸದರಾಗಿರೋದು ಅದು ಮೊದ್ಲು. ಏನು ಎಲ್ಲೂ ಹೋಗೋದಲ್ಲ ಮುದುಕಿ, ಇಲ್ಲೇ ಬಿದ್ದು ಸಾಯ್ತೈತನ ಸದ್ರಕ್ಕನ ನೀನು ಮಾಡ್ತಿದ್ದಿ. ಮಾಡ ಮಾಡ, ನಿಂದು ಜಾಸ್ತಿನೇ ಐತಿ. ನಿನಗೂ ತಾಯಿ ಬೆಲೆ ಏನಂತ ಗೊತ್ತಾಗೋದಿಲ್ಲ. ಅದೇ ರಾತ್ರಿ ಮಾತಾಡ್ಕೊಂಡಿದ್ಕೊಂಡ್ರೆ ನಿದ್ದೆ ಒಂದೆರಡು ಕಚ್ಚಿಕೆ ಅದ ನೋಡು, ತೊಗೊಂಬಾ, ಹೊರಗಿರ್ತೀನಿ.
ಯವ್ವ, ಕರ್ಚಿಕಾಯ ಬೇ, ಈಟತ್ತು ಕುತ್ಕೊಂಡು ತಿಂದೆಲ್ ಬೇ ಏನೇನ? ಆ ನಾಷ್ಟ ಮಾಡಿದ್ರಿಲ್ಲ ಅವ್ರು, ಬಿಸಿ ಬಿಸಿ ರೊಟ್ಟಿನ ಮಾಡ್ಯಾರ.
ಅಯ್ಯ, ಅದು ಉಂಡ್ರೇನಾತ್ಲ? ಅವ್ರು ಇವತ್ತು ಪಾಡ್ಯ ಅಂತಂದು ರೊಟ್ಟಿಯಲ್ಲಿ ಮಾಡಿದ್ರು, ರೊಟ್ಟಿ ಮಾಡಿಲ್ಲಲ್ಲ ಅವ್ರು. ಏನವು ಶಾವ್ಗಿ ಬಸ್ತಾರ ಅವ್ರು. ಶಾವ್ಗಿ ಉಂಡಂದ್ರೆ ಶಾವ್ಗಿ ಉಂಡೀನಿ. ನಮಗೆ ರೊಟ್ಟಿ ಬೇಕಪ್ಪ, ಮುಂಜಾನೆ ಹೊಟ್ಟೆ ತುಂಬಬೇಕಲ್ಲ. ಅದಕ್ಕೆ ಒಂದೆರಡು ರೊಟ್ಟಿ ತಿಂದು ಒಂದಿಟ್ಟು ಶಾವ್ಗಿ ಉಂಡೀನಿ. ಆಟ ನಾ ನಮಗೆ ಹೊಟ್ಟೆ ತುಂಬುದಿಲ್ಲ. ಒಂದು ನಾಲ್ಕು ರೊಟ್ಟಿ ಬಿದ್ದರೆ ಹೊಟ್ಟಿಗೆ ಸಮಾಧಾನ. ಆಟ ಏನು ಹೊಟ್ಟೆ ತುಂಬುತ್ತಾ? ಮತ್ತೊಂದಿಟ್ಟು ಕಚ್ಚಿಕಾಯಿ, ಚಕ್ಲಿ, ಶಂಕರಪಾಳೆ ಅವು ಇವು ಕೊಟ್ರೆ ತಿನ್ನಕ ತಿಂದಿದ್ದೆ. ಅಲ್ಲಿಟ್ಟಿನಿ, ಏನಾಗುದಿಲ್ಲ, ತಿನ್ನೋದು ಬಿಟ್ಟಿಟ್ಟಿದ್ದೆ. ಒಂದೆರಡು ತಾಂಬ ಹೋಗು, ಅಲ್ಲೇ ಹೊರಗೆ ಮಂಚದ ಮೇಲೆ ಕುತ್ಕೊಂಡು ತಿಂತೀನಿ. ಒಂದು ಸಂಗ ನೀರು ತೊಗೊಂಬ ಯಪ್ಪ, ಎಂತ ನಿದ್ದೆ ಬಂತ ಯಪ್ಪ.
ಥೂ, ನೀನಂಟ್ರು ಒಟ್ಟ ಬದ್ಲಾಗಲ್ಲ ನೋಡ್ವೆ, ಒಟ್ಟೊಟ್ಟ ಬದ್ಲಾಗಲ್ಲ ನೀನು. ಏನಾರ ಮಾಡ, ಮೊದ್ಲು ಇಲ್ಲಿಂದ ನಡೀನಿ ಹೊರಗೆ. ನೀನು ಏನಂತ ಅಂದ್ರೆ ಮಾಡ್ತೀನಿ, ಮೊದ್ಲು ಹೊರಗೆ ನಡಿ ನೀನು. ಮಾಡ್ತಿ ಕೊನಿ ಬಿಡು.
ಅಲ್ಲ, ಏಟಿದ್ದಿ ತಿನ್ನಂತೀನಿ ನಾನು. ಅತ್ತಿಯರ, ಜಾಸ್ತಿ ಮಾತಾಡಬೇಡ್ರಿ, ನಡ್ರಿ, ಸುಮ್ ಕುಂದ್ರಿ.
ಯವ್ವ ಸುಂಟ, ಬೇಸರ ಮಾಡ್ಕೋಬೇಡ, ಕೂಸ್ ಕರ್ಕೊಂಡು ಹೊರಗು. ಕೂಸೆಲ್ಲೈತಿ?
ಇಲ್ರಿ, ಜೋಳಿಗ್ಯಾಗ ಮಲಗ್ಸೀನಿ, ಮಕ್ಕೊಂಡಾಳ. ಈಗ ಮಲಗ್ಸೀನಿ. ಕಾಕಾರ, ಬಾಯ್ ಮಾಡಬೇಡ್ರಿ, ಈಗ ಮಕ್ಕೊಂಡಾಳ. ನಾ ಮತ್ತೆ ಕೋಣೆಗೆ ಹೋಗ್ಲಿಲ್ಲಲ್ಲ, ಇನ್ನೂ ಅಲ್ಲಿ ಕೋಣೆ ಕಟ್ಟಿಲ್ರಿ ಜೋಳ್ಗಿನ. ಅಲ್ಲೊಂದು ಇಲ್ಲೊಂದು ಕಟ್ತೀನಿ ಅನ್ನಕತ್ತಿದ್ಲ ಅವ್ವ. ಬಾಯ್ ಮಾಡಬೇಡ್ರಿ. ಹ್ಞೂ, ಹೌದವ್ವ, ಹೌದು. ಊರಾಗಿಲ್ಲಾರ ಬಸರು ನೀನಾಗಿ ಊರಾಗಿಲ್ಲಾರ್ದ ಹಡ್ದು ನೀನ ಬಾಣತನ ಮಾಡ್ಕೊಳಕತ್ತಿದ್ದಿ. ಇಲ್ಲಿ ಯಾರಿಗೂ ಮುದುಕೆದಾಳ, ಮುದುಕಿಗೆ ಒಂದು ಜೀವ ಐತನ್ನೋದು ಖಬರ ಇಲ್ಲ. ಏನು ಮಾಡ್ಬೇಕ? ನಾನ ಹೊರಗೆ ಹೋಗ್ತೀನಿ, ಹೊರಗೆ ಹೋಗಿ ನೆಮ್ಮದಿ ಕುಂದಿರ್ತೀನಿ. ನೆಮ್ಮದಿನದ ಇಲ್ಲ.